ನಮಸ್ಕಾರ ಎಲ್ರಿಗೂ. ಇವತ್ತು ಟೊಮೆಟೋ ಓಮ್ಲೆಟ್ ಮಾಡೋದು ನೋಡೋಣ. ಟೊಮೆಟೋ ಓಮ್ಲೆಟ್ ಅಂದ ತಕ್ಷಣ ನೀವು ಅದು ಎಗ್ ಆಮ್ಲೆಟ್ ಅಲ್ಲ, ಇದು ಪ್ಯೂರ್ ವೆಜ್ ಆಮ್ಲೆಟ್. ಸೊ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಕಡಲೆ ಹಿಟ್ಟು. ನಾವು ನೀರು ಕುಡಿತೀವಲ್ಲ, ಆ ದೊಡ್ಡ ಲೋಟದಿಂದ ಒಂದು ಲೋಟ ತೊಗೊಂಡಿದ್ದೆ ನಾನು. ಇದು ಸುಮಾರು ಒಂದು ಎಂಟು ಒಂಬತ್ತು ಟೊ ಆಮ್ಲೆಟ್ ಆಗಿ ಟೊಮೆಟೋ ಓಮ್ಲೆಟ್ ದೋಸೆ ಥರ, tomato dosa actually basically tomato omelette ಹೇಳ್ತಾರೆ ಇದಕ್ಕೆ. ಸೊ ಇದೊಂದು ತೊಗೊಂಡಿದ್ದೆ ನಾನು. ಮತ್ತು ಏನೇನು ತರಕಾರಿಗಳು ಬೇಕಲ್ಲ ನಮಗೆ, ಅದನ್ನೆಲ್ಲ ನಾನು ಒಂದು ಹಿಡಿ ಉಪ್ಪು ಹಾಕಿ ನಾನು ನೀರಲ್ಲಿ ಆ್ಯಕ್ಚುಲಿ ನೀರಲ್ಲಿ ಕರಗಿಸಿ ತೋರಿಸ್ಲಿಕ್ಕಂತ ಇಟ್ಟಿದ್ದಷ್ಟೇ. ನಾನು ಯೂಶ್ವಲಿ ಹೀಗೆ ಮಾಡೋದು. ಅದು ನೀರಲ್ಲಿ ಕರಗಿದ ಮೇಲೆ ನಾನು ಎಲ್ಲ ತರಕಾರಿ ತೊಳ್ಕೊತೇನೆ, ಸೊ that ಏನಾದರೂ ಪೆಸ್ಟಿಸೈಡ್ಸ್ ಇದ್ದರೆ ಅದರದ್ದು ಎಫೆಕ್ಟ್ ಕಡಿಮೆ ಆಗಲಿ ಅಂತ. ಹಾಗೆ ಯೂಶ್ವಲಿ ಹಾಕಿ ಹಾಕ್ತಾರಲ್ಲ, ಅದು ಬಿಟ್ಟು ನನಗೆ ಇಲ್ಲಿ ಒಂದು ನಾಲ್ಕು ಟೊಮೆಟೊ, ಹಣ್ಣು ಟೊಮೆಟೊ, ಅದು ಲೋಕಲ್ ಜವಾರಿ ಟೊಮೆಟೊ ಇದ್ದರೆ ಇನ್ನೂ ಒಳ್ಳೆಯದು. ಹುಳಿ ಹುಳಿ ಇರೋದ್ರಿಂದ ಚೆನ್ನಾಗಿ ಟೇಸ್ಟ್ ಒಳ್ಳೆ ಆಗ್ತದೆ. ನಾಲ್ಕು ಟೊಮೆಟೊ ತೊಗೊಂಡಿದ್ದೇನೆ. ಒಂದು ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜ್ ನಾಲ್ಕು ಈರುಳ್ಳಿ, ಮತ್ತು ಒಂದೆರಡು ಎಸಳು ಇದು ದಳ ಇದು ಕರಿಬೇವು, ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಇದು ನಮಗೆ ಬೇಕಾಗಿರೋದು ತರಕಾರಿ, ಇದಕ್ಕೆ ಇದಕ್ಕೆ ಬೇಕಾಗಿರೋದು. ಕಡಲೆ ಹಿಟ್ಟು ಒಂದು ಒಂದು ಮೆಜರಿಗೆ ನಾನು ಕಾಲು ಮೆಜರು ಬಾಂಬೆ ರವೆ ತೊಗೊಂಡಿದ್ದೇನೆ. ಬಾಂಬೆ ರವೆ ಅಂದರೆ ಬಾಂಬೆ ರವೆ ಕಾಲು ಮೆಜರು ಬಾಂಬೆ ತೊಗೊಂಡಿದ್ದೆ, ಬಾಂಬೆ ರವೆ ತೊಗೊಂಡಿದ್ದೇನೆ. ಇದು ಬೇಡ ಅಂದರೆ ನೀವು ಡೈರೆಕ್ಟಾಗಿ ಬರೀ ಕಡಲೆ ಹಿಟ್ಟನ್ನು ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈ ಬಾಂಬೆ ರವೆ ಹಾಕಿದಾಗ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ನೆನೆಲಿಕ್ಕೆ ಬಿಡಬೇಕು, ಆಯಿತಾ. ಅದು ಬಿಟ್ಟು ನಮಗೆ ಅರಿಶಿಣದ ಹುಡಿ, ಜೀರಿಗೆ, ಸ್ವಲ್ಪ ಕೆಂಪು ಖಾರದ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಯಿತಾ, ಇದೆಲ್ಲ ಬೇಕು. ಮತ್ತು ಸ್ವಲ್ಪ ಸೋಡಾ, ನಾವು ಅಡುಗೆ ಸೋಡಾ ಇದೆಯಲ್ಲ, ಒಂದು ಚಿಟಿಕೆ ಅಡುಗೆ ಅಡುಗೆ ಸೋಡಾ ಇದಕ್ಕೆ ಹಾಕಲಿಕ್ಕೆ, ಆಯಿತಾ. ಇದಿಷ್ಟು ಬೇಕಾಗಿರೋ ಪದಾರ್ಥಗಳು. ಸ್ವಲ್ಪ ನಾವು ಅದು ಶಾಲೋ ಫ್ರೈ ದೋಸೆ ಥರ ನಾವು ಹುಯ್ಯುವಾಗ ಅದಕ್ಕೆ ಒಂದು ಪ್ರತಿ ಒಂದು ದೋಸೆಗೂ ಒಂದು ಒಂದು ಕಾಲು ಟೀ ಸ್ಪೂನು ಎಣ್ಣೆ, ಇದಿಷ್ಟು ಬೇಕಾಗಿರೋದು. ಸೊ ಹೇಗೆ ಮಾಡೋದು, ಹೇಗೆ ಹಿಟ್ಟು ಕಲಸೋದು ನೋಡುವ. ಅದಕ್ಕಿಂತ ಮುಂಚೆ ನಾನು ಈರುಳ್ಳಿ, ಹಸಿ ಟೊಮೆ ಹಸಿಮೆಣಸಿನ್ಕಾಯಿ, ಟೊಮೆಟೊ ತುಂಬ ಚಿಕ್ಕದಾಗಿ ಹೆಚ್ಚಿಕೊಳ್ಳೋದು. ತುಂಬ ಚಿಕ್ಕದಾಗಿ ಅಂದರೆ ನೀವು ತುಂಬ ಚಿಕ್ಕದು ಅಂದ್ಕೊಂಡು ಮಿಕ್ಸಿ ಮಾಡ್ತೇನೆ ರುಬ್ಕೋತೇನೆ ಅಂತಲ್ಲ, ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಸಣ್ಣದಾಗಿ ಹೆಚ್ಕೋಬೇಕು. ಸೊ ಈಗ ಅದನ್ನು ಹೆಚ್ಚಿಕೊಂಡು ಆಮೇಲೆ ಹಿಟ್ಟಿಗೆ ಮಿಕ್ಸ್ ಮಾಡೋದು. ಇವಾಗ ನಾನು ಇಷ್ಟು ಕೋರ್ಸಾಗಿ ಹೆಚ್ಚಿಟ್ಕೊಂಡು ಇದನ್ನು ಚಾಪಿಂಗ್ ಇದಕ್ಕೆ ಹಾಕೋತೇನೆ. ಹಾಕ್ಕೊಂಡು ಇದರಲ್ಲಿ ಸಣ್ಣದಾಗಿ ಚಾಪ್ ಮಾಡ್ಕೋಬೋದು, ಈಸಿಯಾಗಿ ಆಗ್ತದೆ. ಇಲ್ಲದಿದ್ದರೆ ಅದು ಸರಿಯಾಗಲ್ಲ, ದಪ್ಪ ದಪ್ಪ ಇದ್ದರೆ ದೋಸೆ ಚೆಂದ ಹೊಯ್ಲಿಕ್ಕೆ ಸರಿ ಬರೋದಿಲ್ಲ. ಹಾಗೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಈ ಹೆಚ್ಚಿಟ್ಟುಕೊಂಡಿರೋದನ್ನು ಇದಕ್ಕೆ ಹಿಟ್ಟಿಗೆ ಸೇರಿಸ್ಕೊಳ್ಳಿಕ್ಕೆ.
ಈಗ ಅದೆಲ್ಲ ಹಾಕ್ಕೊಂಡು ಹಿಟ್ಟಿಗೆ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಇದಿಷ್ಟು ಹಾಕಿ ಹಾಕಿ ಕಲಸಿ ಸ್ವಲ್ಪ ನೀರು ಹಾಕಿಬಿಡ್ತೇನೆ. ದೋಸೆ ಹಿಟ್ಟನ್ನು ದೋಸೆ ಹದ ಹೇಗಿರ್ತದಲ್ಲ ಆ ಹದಕ್ಕೆ ಬರಬೇಕಿದು. ಹಾಗೆ ಅದು ಹಾಕಿ ಒಂದು ಹದಿನೈದು ನಿಮಿಷ ನಾನು ಬಿಡ್ತೇನೆ, ನೆನೆಲಿಕ್ಕೆ ಬಿಡ್ತೇನೆ. ಏನಕ್ಕೆ ಹೇಳಿ, ಸೂಜಿ ರವೆ ಹಾಕಿದ್ದಲ್ಲ, ಬಾಂಬೆ ರವೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಇಲ್ಲಿ ಬರೀ ಕಡಲೆ ಹಿಟ್ಟು ಯೂಸ್ ಮಾಡ್ಕೊಂಡಿದ್ರೆ ಇಮಿಡಿಯೇಟಾಗಿ ಹೊಯ್ಬೋದು, ಏನು ತೊಂದರೆ ಇಲ್ಲ. ಆಯಿತಾ? ನಾನು ಇನ್ನೂ ಸ್ವಲ್ಪ ಹಿಟ್ಟು ಕಲಸಿ ಇದಕ್ಕೆ ನೆನೆಲಿಕ್ಕೆ ಬಿಡ್ತೇನೆ. ನಾನು ಇದಕ್ಕೆ ಒಂದು ಟೀ ಚಮಚ ಜೀರಿಗೆ, ಒಂದು ಟೀ ಚಮಚ ಕೆಂಪು ಖಾರದ ಹುಡಿ, ಒಂದು ಅರ್ಧ ಟೀ ಚಮಚ, ಒಂದು ಅರ್ಧ ಮುಕ್ಕಾಲು ಟೀ ಚಮಚ ಅರಿಶಿಣದ ಹುಡಿ, ಇದೆಲ್ಲ ಹಾಕಿ ಮಿಕ್ಸ್ ಕೊಟ್ಟು ಒಂದು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ತರೋದು. ಮತ್ತು ನಾವು ಸೋಡಾ ಹಾಕಿದ ತಕ್ಷಣ ಯೂಶ್ವಲಿ ಮಾಡಲಿಕ್ಕಿಲ್ಲಲ್ಲ, ಎರಡು ಒಟ್ಟಿಗೆ ಆಯ್ತು. ಇವಾಗ ಸೋಡಾ ಹಾಕಿದ್ದೀನಿ. ಸೊ ಸೋಡಾ ಹಾಕಿದ್ಮೇಲೆ at least five five minutes ನಿಲ್ಲಬೇಕು. ಅದ್ರದ್ದು ಎಫೆಕ್ಟ್ ಸ್ಟಾರ್ಟ್ ಆಗಬೇಕು ಅಂದರೆ ಫೋರ್ ಟು ಫೈವ್ ಮಿನಿಟ್ಸ್ ನಿಂತು ದೋಸೆ ಹುಯ್ಯೋದು. ಒಂಚೂರು ನೀರು ಹಿಡಿತದೆ. ಇದರಲ್ಲಿ ಖಾರ ಕಮ್ಮಿ ಬೇಕಿದ್ದವರು ಕಮ್ಮಿ ಹಾಕ್ಕೊಳ್ಳಿ. ನಾನೀಗ ನಾಲ್ಕೈದು ಹಾಕ್ಕೊಂಡಿದ್ದೇನೆ, ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೇನೆ. ಇದರಲ್ಲಿ ನೀವು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈವನ್ ಈರುಳ್ಳಿ ಕೂಡ, ಈರುಳ್ಳಿ ಟೊಮೆಟೊ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು, ನಿಮಗೆ ಹೇಗೆ ಬೇಕೋ ಹಾಗೆ ವೇರಿಯೇಷನ್ಸ್ ಮಾಡ್ಕೋಬೋದು. ಇವಾಗ ದೋಸೆ ಹುಯ್ಯೋಣ ಅಥವಾ ಟೊಮೆಟೋ ಓಮ್ಲೆಟ್. ಸೇಮ್ ನಾವು ದೋಸೆ ಹೇಗೆ ಹೊಯ್ತೀವಲ್ಲ ಅದೇ ಮೆಥಡ್, ಏನು ಚೇಂಜ್ ಇಲ್ಲ. ಹಾಕಿ ಬೇಯಿಸಿ ಇನ್ನೊಂದು ಸತಿ ಬಾರಿ ತಿರುವು ಹಾಕಿ ಬೇಯಿಸೋದು. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಈರುಳ್ಳಿಯಿಂದ ಕರೆಕ್ಟಾಗಿ ಸ್ಪ್ರೆಡ್ ದೋಸೆ ಹೇಗೆ ಮಾಡ್ತೀವಲ್ಲ, ನಾನು ಈ ರೀತಿ ಅರ್ಧ ಕ ಈರುಳ್ಳಿ ಕಟ್ ಮಾಡಿಕೊಂಡು ಫೋರ್ಕಿಗೆ ಸಿಗಿಸ್ಕೊಂಡು ತವೆಗೆ ಬಾ ಕಾವಲಿಗೆ ಇದು ಮಾಡ್ತೇನೆ. ಇದು ಬೀಡಿನ ಕಾವಲಿ, ನಾನ್ ಸ್ಟಿಕ್ ಅಲ್ಲ. ಸೊ ಆದಷ್ಟು ನಾನು ಅವಾಯ್ಡ್ ಮಾಡ್ತೇನೆ ನಾನ್ ಸ್ಟಿಕ್. ಎಮರ್ಜೆನ್ಸಿಗೆ ಇಟ್ಟಿರ್ತೇನೆ, ತುಂಬ ಜನ ಬಂದಾಗೆಲ್ಲ ಅವಸರದಲ್ಲಿ ಇದೆಲ್ಲ ಆಗಲ್ಲ. ಇದಾದರೆ ಪೇಷನ್ಸಿಂದ ಹಾಕಬೇಕು. ಇವಾಗ ಕಾಯ್ದಿದೆ ಅಂತ ಗೊತ್ತಾಗ್ತದೆ. ಇದು ದೋಸೆ ಥರ ಸ್ಪ್ರೆಡ್ ಮಾಡಲಿಕ್ಕಾಗಲ್ಲ, ನೆನಪಿರಲಿ. ಇದ್ರದ್ದು ಕನ್ಸಿಸ್ಟೆನ್ಸಿ ಇದ್ರದ್ದು ಇದನ್ನೇ ಬೇರೆ. ಸೊ ಹಾಗಾಗಿ ಅಲ್ಲಲ್ಲೇ ಹಾಕ್ಕೊಂಡು ಅದನ್ನು ಚೂರು ಚೂರು ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದು.
ಸ್ವಲ್ಪ ಹೊತ್ತು ಬೇಯಲಿ. ಇವಾಗ ನೋಡುವ ಬೆಂದಿದೇನಾ ಅಂತ. ಹಾಂ, ಬೆಂದಿದೆ. ಸೊ ನಿಧಾನಕ್ಕೆ ನಾವು ದೋಸೆ ಹೇಗೆ ಎತ್ತೀವಲ್ಲ ಸೇಮ್ ಅದೇ ರೀತಿ ಎತ್ಕೊಂಡು ಎರಡೂ ಕಡೆ ಬೇಯಿಸ್ಕೋಬೇಕು ಅಂತೇನಿಲ್ಲ, ಬಟ್ ನಾನು ಯೂಶ್ವಲಿ ಬೇಯಿಸ್ಕೋತೇನೆ. ಎರಡು ಕಡೆ ಎರಡು ಬದಿ ಬೇಯಿಸ್ಬೇಕು ಅಂತಿಲ್ಲ. ಈ ರೀತಿ ನಿಮಗೆ ಅಂದರೆ ಚೂರು ಕ್ರಿಸ್ಪಿ ಇದ್ಕೊಂಡು ತಿನ್ನಬೇಕು ಅಂತ ಆಸೆ ಇದ್ದವರು ಈ ರೀತಿ ಎರಡು ಬದಿ ಮಾಡ್ಕೊಳ್ಳಿ. ಎರಡನೇ ಸತಿ ಕ್ರಿಸ್ಪಿ ಬೇಕನ್ನೋರು ಇದು ಲಿಡ್ ಮುಚ್ಚಬೇಡಿ. ಓನ್ಲಿ ಫಸ್ಟ್ ಟೈಮು ಹಾಕುವಾಗ ಲಿಡ್ ಹಾಕಿ ಬೇಯಿಸೋದು. ಕ್ರಿಸ್ಪಿ ಬೇಕನ್ನೋರು ತಿರುವು ಹಾಕಿ ಹಾಗೆ ಇಡಬೇಕು. ಸೊ ಅಲ್ಲಿಗೆ ಅದೊಂದು ಕ್ರಿಸ್ಪಿ ಬರ್ತದೆ, ಒಳಗಡೆ ಸಾಫ್ಟ್ ಇರ್ತದೆ. ಸೊ ತಿನ್ಲಿಕ್ಕೆ ಒಳ್ಳೆ ಚೆಂದ ಆಗ್ತದೆ. ಇದು ಬೆಳಗ್ಗೆ ತಿಂಡಿಗೂ ಆಗ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ಒಳ್ಳೆಯದು, ತಿಂಡಿಗೂ ಕೂಡ ಆಗ್ತದೆ. ಕೆಲವೊಬ್ರು ಯಾರು ಯಾರಿಗೆ ಹಿಟ್ಟು ಕಡಲೆ ಹಿಟ್ಟು ಆಗಲ್ಲ, ತಮಗೆ ಹೊಟ್ಟೆ ಇದು ಆಗ್ತದೆ ಹಾಗೆಲ್ಲ ಇದ್ದವರು ಅವಾಯ್ಡ್ ಮಾಡಿ. ಇಲ್ಲಿದ್ದರೆ ಇದು ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರ್ತದೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ತಿಂಡಿ ಇದು ಸ್ನ್ಯಾಕ್ಸ್. ಇವಾಗ ನಾನು ಪ್ಲೇಟಿಗೆ ತಕ್ಕೋತೇನೆ. ಈ ಥರ ಬರ್ತದೆ. ಇನ್ನೊಂದು ಮಾಡ್ಕೊಳ್ಳೋದು ತೋರಿಸ್ತೇನೆ. ಒಂದು ನಾಲ್ಕು ಹನಿ ಎಣ್ಣೆ. ಮತ್ತು ನೆನಪಿರಲಿ, ಯಾವಾಗಲೂ ದೋಸೆ ಹೊಯ್ಯೋದು ಏನಾಗಿದೆ, ಪ್ರತಿ ಸತಿ ಒಂದು ಪ್ರಾಪರ್ ಮಿಕ್ಸ್ ಕೊಡಬೇಕು, ಹುಯ್ಬೇಕು. ಹಾಗೆ ಈಗ ಒಂದು ಪ್ರಾಪರ್ ಮಿಕ್ಸ್ ಕೊಟ್ಟೆ, ಬಾಣಲಿ ಕಾಯ್ದಿದೆ. ಸೊ ಹಾಕ್ತಾ ಹೋಗೋದು. ಸ್ಪೂನಿಂದ ಸ್ಪ್ರೆಡ್ ಮಾಡಲಿಕ್ಕಾಗಲ್ಲ, ಅದರ ಹಿಂಬದಿಯಿಂದ ಹೀಗೇ ಚೂರು ಚೂರು ಇದು ಮಾಡಿಕೊಂಡು ಸ್ಪ್ರೆಡ್ ಮಾಡಲಿಕ್ಕೆ ಕನ್ಸಿಸ್ಟೆನ್ಸಿ ಆ ರೀತಿ ಅದಕ್ಕೆ ಹೊಂದೋಗಿ ಇರಬೇಕಷ್ಟೆ. ಸೊ ಇವಾಗ ಬೇಯಿಸಲಿಕ್ಕೆ ಲಿಡ್ ಕ್ಲೋಸಿಂಗ್ ಮಾಡಿನೇ ಬೇಯಿಸಬೇಕು. ತಿರುವು ಹಾಕುವಾಗ ಹಾಗೆ ಇಡಿ, ಸೊ that ಅದು ಕ್ರಿಸ್ಪಿನೆಸ್ ಇರ್ತದೆ ನಿಮಗೆ. ಸೊ ಇವಾಗ ಬೆಂದಿದೆ. ಸೊ ನಾನೇನು ಮತ್ತೆ ಎಣ್ಣೆ ಹಾಕಿ ಏನು ಬೇಯಿಸೋದು ಬೇಡ, ಆದಷ್ಟು ಆಯಿಲೆಲ್ಲ ಸ್ವಲ್ಪ ಕಡಿಮೆ ಮಾಡುವ. ಸ್ವಲ್ಪ ಕಡಿಮೆ ಎಣ್ಣೆ, ಸ್ವಲ್ಪ ಕಡಿಮೆ ಉಪ್ಪು, ಸ್ವಲ್ಪ ಕಡಿಮೆ ಸಿಹಿ ಸಕ್ಕರೆ, ಇಷ್ಟೇ. ಇನ್ನೊಂದು ಟೆನ್ ಸೆಕೆಂಡ್ ಹೀಗೆ ಮುಚ್ಚದೇನೆ ಬೇಯಿಸೋದು ಇದಕ್ಕೆ. ಸೊ ಅಲ್ಲಿಗೆ ಡನ್. ದಯವಿಟ್ಟು ಟ್ರೈ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ ಮಾತ್ರ. ತುಂಬ ಚೆನ್ನಾಗಾಗ್ತದೆ, ಟೇಸ್ಟಿ ಇರ್ತದೆ, ಹೆಲ್ದಿ ಕೂಡ ಹಾಗೆ. ಸೊ ಇವಾಗ ಪ್ಲೇಟಿಗೆ ತಗೊಳ್ಳಿಕ್ಕೆ ನೋಡಿ, ಇಷ್ಟೇ. ಇದು ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಇದ್ದರೆ ಹಾಕಿ, ನಾನು ಅದನ್ನು ಕಲಿತೇನೆ ಹಾಗೆ. Thank you.